Bachelor Party ಗೆ ಬಂದರೆ ಈಗ ಆ, ಪರಮ ಸ್ಟುಡಿಯೋಸಿಂದ ನಂದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ನಾವು ಅನ್ಕೊಂಡಷ್ಟು ಮಟ್ಟಕ್ಕೆ ಅದು ಬೆಳಿಲಿಲ್ಲ. ಬಟ್ ಯಾವಾಗ ಓ ಟಿ ಟಿಲಿ ರಿಲೀಸ್ ಆಯಿತು, ಕತೆ ಒಂದು ಶುರುವಾಗಿದೆ, ಅದು ಸಾಕಷ್ಟು ಜನ ಇಷ್ಟಪಟ್ಟರು. ಇವಾಗ ಎರಡನೇ ಚಿತ್ರ Bachelor Party. So thanks to Rakshit, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಯಾಕೆಂದರೆ ಈ ಸಿನಿಮಾನ ಖಂಡಿತ ನಾವು ಹಿಟ್ ಮಾಡಿಸೇ ಮಾಡ್ತೀವಿ ಅಂತ ಒಂದು ಒಂದು ಭರವಸೆ ಇದೆ, ಆಮೇಲೆ ಒಂದು ನಂಬಿಕೆ ಇದೆ. ಜೊತೆಗೆ ಈ ಸಿನಿಮಾದಲ್ಲಿ Yogi ಕೂಡ ಆ, ನನ್ನ ಹಳೇ ನನ್ನ Yogi ಇದು ನಂದು ಹಳೇ ಗೆಳೆತನ. ಒಂದು ಹದಿನಾರು ವರ್ಷದಿಂದ ನಾವು ಏನೇನೋ ಮಾಡಿದೀವಿ, ಸಿನಿಮಾ ಒಂದು ಬಿಟ್ಟು ಎಲ್ಲ ಮಾಡಿದೀವಿ ಆ ಹದಿನಾರು ವರ್ಷದಲ್ಲಿ.
ಏಯ್ ಸುಮ್ಮನಿರೋ, ಕಾಂಟ್ರವರ್ಸಿ ಆಗತ್ತೆ. ಲೈ, ಏನೇನೋ ಮಾಡಿದೀವಿ, ಮೊದಲೇ ನಮ್ಮ ಮೇಲೆ ಕಣ್ ಜಾಸ್ತಿ ಇದೆ ಎಲ್ಲ ಕಡೆಯಿಂದ.
ಅಲ್ಲ, ನೀನ್ ಹೆಂಗಂದ್ರೂ ಇರುತ್ತಲ್ಲಪ್ಪ, ನಾನೇನ್ ಹೇಳೋದೇನ್ ಬೇಕಾಗಿಲ್ಲ, ಅಲ್ಲೇ ಒಂದಿರುತ್ತೆ. ಸೊ ಎನಿವೆ, ಸೊ ಮತ್ತೆ ನಾನು Yogi ಜೊತೆ ಸಿನಿಮಾ ಮಾಡ್ತಾ ಇದೀನಿ ಅಂದಾಗ ನನ್ಗೆ ಖುಷಿ ಆಯ್ತು. ಆ್ಯಂಡ್ ಅಫ್ಕೋರ್ಸ್ ರಿಷಬ್ ಮಾಡಬೇಕಾಗಿತ್ತು, ಅದು ಒಂದು ಒಂಥರದಲ್ಲಿ ಒಳ್ಳೇದೇ ಆಯ್ತು. ಯಾಕೆಂದ್ರೆ ರಿಷಬ್ ಮಾಡಿದ್ರೆ ಬಹುಶಃ ಆ, ಈ ಸಿನಿಮಾ ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆ, Yogi ಮಾಡಿದ್ದು ನಮಗಿನ್ನ ಸಂತೋಷ ಆಯಿತು, because ತುಂಬ ಕಂಫರ್ಟಬಲ್ ಆಗಿದ್ವಿ ನಾನು Yogi. ಯಾಕೆಂದ್ರೆ ಒಂದು ಗೆಳೆತನ ಇತ್ತು, ಆಮೇಲೆ ಜೊತೆಗೆ ನಾವು ಆ ಸ್ಕ್ರೀನ್ ಫಸ್ಟ್ ಟೈಮ್ ಶೇರ್ ಮಾಡ್ತಾ ಇದ್ದಿರಲಿ, ಜೊತೆಗೆ ನಮ್ಮ ನಾವು ಡೈಲಾಗ್ ಕೂಡ ಅಷ್ಟೇ, ಆ, Yogi ನೀನು ಈ ಡೈಲಾಗ್ ನೀನೇ ಹೇಳೋ ಪರವಾಗಿಲ್ಲ, ಇದು ನಾನು ಬೇಡ ನೀನೇ ಹೇಳು ಅಂತ ಆ ಥರ ಒಂದು ಒಂದು ಆ ಫ್ರೆಂಡ್ಶಿಪ್ ಇತ್ತು. ಸೊ ಹಾಗಾಗಿ ತುಂಬ ಸಲೀಸಾಗಿ ಸಿನಿಮಾನ ನಾವು ಇದು ಮುಗಿಸ್ಕೊಟ್ಟಿದ್ವಿ. ಇನ್ನು ಅಭಿಜಿತ್ ಕೇಳಬೇಕು ನಾವೇನು ಚೆನ್ನಾಗಿ ಮಾಡಿದೀವ ಇಲ್ಲ ಅಂತ.
ತುಂಬ ಚೆನ್ನಾಗಿ ಮಾಡಿದೆ.
Thank you bro. ನನ್ನ ಮೇಲೆ ಆ ಪರಮ ಸ್ಟುಡಿಯೋಸಿಂದ ಸಾಕಷ್ಟು, ಅಂದ್ರೆ ಯಾವುದೇ ಕತೆ ಬಂದ್ರೂ ಒಂದ್ಸತಿ ಆ, ದಿಗಂತನ ಹಾಕೊಂಡು ಮಾಡೋಣ ಅನ್ನೋ ಒಂದು ಯೋಚನೆ ಅವರಲ್ಲಿದೆ. ಅದಕ್ಕೆ ನಾನು ತುಂಬಾ thanks. ಸಾಕಷ್ಟು ಸಿನಿಮಾ ಒಳ್ಳೊಳ್ಳೆ ಕತೆ ಬಂದಾಗ ಅವರು ನನ್ನ ಬಗ್ಗೆ ಯೋಚನೆ ಮಾಡಿದ್ದಾರೆ ದಿಗಂತನ ಹಾಕೊಳ್ಳೋಣ ಅಂತ. ಸೊ ಅದೇ ಥರ ಮುಂದೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ರಕ್ಷಿತ್ ಅಫ್ಕೋರ್ಸ್ ಈ ಸಿನಿಮಾಗೆ ಒಂದ್ಸತಿ ಸೆಟ್ಟಿಗೆ ಬಂದಿರ್ಬೋದು, ಅದು ಬಿಟ್ರೆ ಇನ್ ಯಾವತ್ತು ಸೆಟ್ ಕಡೆ ತಲೆನೂ ಹಾಕಿಲ್ಲ. ಏನಾದರೂ ಅಂದ್ರೆ ಆ, ಅಭಿಜಿತ್ ಕೇಳಿದ್ರೆ ಈ ಕ್ಯಾಮ್ರಾ ಬೇಕು, ಆ ಥರ ಎಕ್ವಿಪ್ಮೆಂಟ್ ಬೇಕು. ನಾವು ಥೈಲ್ಯಾಂಡಲ್ಲಿ ಶೂಟ್ ಮಾಡ್ತಾ ಇದ್ವಿ, ನಮಗೆ ಡ್ರೋನ್ ಆಪರೇಷನ್ಗೆ ಅಲ್ಲಿ ಯಾರನ್ನೋ ಕೇಳಿದ್ವಿ ಡ್ರೋನ್ ಆಪರೇಟರ್ಗೆ. So he was he was really expensive. So ಅವಾಗ ರಕ್ಷಿತ್ ಏನು ಹೇಳಿದ್ರು, ಏಯ್ ಹೊಸ ಡ್ರೋನೇ ತಗೊಂಡ್ಬಿಟ್ರು ನೀವೇ ಆಪರೇಟ್ ಮಾಡಿ ಅಂತ. ಹೊಸದ್ ಒಂದಲ್ಲ ಎರಡು ತಗೊಂಡು ಆಪರೇಟ್ ಮಾಡಿದೀವಿ ನಾವು. ಸೊ ಆ ಥರ ಲಿಬರ್ಟಿ
ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾನಲ್ಲ, ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾನಲ್ಲ, ಖರ್ಚು ಮಾಡ್ಲಿ ಅಂತ ಇದ್ದಾಗ ಖರ್ಚು ಮಾಡಬೇಕು ಅಂತ.
ಅದೇ, ಬಟ್ ಆ ತರ ಪ್ರೊಡ್ಯೂಸರ್ ಎಲ್ಲರಿಗೂ ಸಿಗಲ್ಲ ನಿಜವಾಗ್ಲು. ಅಂದ್ರೆ ಹೊಸ ಡ್ರೋನೇ ತಗೊಂಬಂದು ಆರ್ಸ್ರೋ ಅಂತ ಹೇಳಿದ್ರು.
ಅಬ್ಸಲ್ಯೂಟ್ಲಿ.
ಯಾ.
ಈಗ ಕ್ವಿಕ್ಲಿ ರಕ್ಷಿತ್ ಅವರೇ, on the scale of one to ten.
ಇದು ಇದು ಸ್ವಲ್ಪ ಎಕ್ಸಾಜರೇಷನ್.
<laughs>
ಇಲ್ಲ, ಒನ್ ಡ್ರೋನ್ ಬಂದಿದ್ ನಿಜ.
ಹೊಸ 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 ಡ್ರೋನ್ ತಂದು ಆರ್ಸು.